ವಕೀಲರ ಸಮಸ್ಯೆಗಳ ನಿವಾರಣೆಗಾಗಿ ಸಹಿ ಸಂಗ್ರಹಣಾ ಅಭಿಯಾನದ ಮನವಿಯನ್ನು ಹದಿಮೂರನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲು ಎಲ್ಲ ವಕೀಲರು ಆಗಮಿಸಬೇಕೆಂದು ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಹರೀಂದ್ರರವರಿಂದ ಮನವಿ. ನ್ಯಾಯಾಂಗ ವ್ಯವಸ್ಥೆಯಲ್ಲಿನ ಹಲವಾರು ಲೋಪದೋಷಗಳು, ಸಮಸ್ಯೆಗಳು ಸೇರಿದಂತೆ ಕಾನೂನು ವಿದ್ಯಾರ್ಥಿಗಳು ಹಾಗೂ ವಕೀಲರು ಎದುರಿಸುತ್ತಿರುವ ಸಮಸ್ಯೆಗಳ ನಿವಾರಣೆಗಾಗಿ ರಾಜ್ಯಾದ್ಯಂತ ಸಹಿ ಸಂಗ್ರಹಣಾ ಅಭಿಯಾನಕ್ಕೆ ಅಖಿಲ ಭಾರತ ವಕೀಲರ ಒಕ್ಕೂಟ ಕರೆಯನ್ನು ನೀಡಿತ್ತು. ಆ ಕರೆಗೆ ಹೊಸಕೋಟೆ ತಾಲೂಕಿನ ಎಲ್ಲ ವಕೀಲರು ಉತ್ತಮವಾಗಿ ಸ್ಪಂದನೆಯನ್ನು ನೀಡಿದ್ದು ಸಹಿ ಸಂಗ್ರಹಣಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಆ ಮನವಿಯನ್ನು ಹದಿಮೂರನೇ ತಾರೀಕು ಶುಕ್ರವಾರ ಹೊಸಕೋಟೆ ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಬೇಕಾಗಿರುವ ನಿಟ್ಟಿನಲ್ಲಿ ಎಲ್ಲ ವಕೀಲ ಬಂಧುಗಳು ಹನ್ನೆರಡು ಗಂಟೆಗೆ ನ್ಯಾಯಾಲಯದ ಆವರಣದಲ್ಲಿ ಜಮಾವಣೆಗೊಂಡು ಅಲ್ಲಿಂದ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ತೆರಳಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಬೇಕಾಗಿದ್ದು, ಎಲ್ಲ ವಕೀಲರು ಭಾಗವಹಿಸಬೇಕೆಂದು ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಹರೀಂದ್ರರವರು ಮನವಿ ಮಾಡಿದ್ದಾರೆ.
ಹೊಸಕೋಟೆ ತಾಲೂಕಿನ ಎಲ್ಲ ವಕೀಲ ಬಂಧುಗಳಲ್ಲಿ, ಕಾನೂನು ವಿದ್ಯಾರ್ಥಿಗಳಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹೊಸಕೋಟೆ ತಾಲೂಕಿನಲ್ಲಿ ಐದು ದಿವಸಗಳಿಂದ ಸಹಿ ಸಂಗ್ರಹ ಚಳುವಳಿ ನಡೀತಿದ್ದು, ವಕೀಲರನ್ನು ಬಾಧಿಸ್ತಕ್ಕಂಥ, ಕಾನೂನು ವಿದ್ಯಾರ್ಥಿಗಳನ್ನು ಬಾಧಿಸ್ತಕ್ಕಂಥ ಮತ್ತು ಕಾನೂನು ವ್ಯ- ನ್ಯಾಯಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಬೇಕಾಗಿದೆ. ಈ ಮನವಿಯನ್ನು ರಾಜ್ಯ ನಾಳೆ ಅಂದರೆ ಹದಿಮೂರನೇ ತಾರೀಕು ಹನ್ನೆರಡೂವರೆ ಗಂಟೆಗೆ ತಹಸೀಲ್ದಾರ್ ಮುಖಾಂತರ ಈ ಮನವಿಯನ್ನು ಕೊಡಬೇಕಾಗಿದೆ. ಇಡೀ ಹೊಸಕೋಟೆ ತಾಲೂಕಿನ ಎಲ್ಲ ವಕೀಲ ಬಂಧುಗಳು ನಾಳೆ ದಿವಸ ತಹಸೀಲ್ದಾರ್ ಕಚೇರಿ ಹನ್ನೆರಡೂವರೆ ಗಂಟೆಗೆ ಸೇರಬೇಕೆಂದು ನಮ್ಮ ಈ ಬೇಡಿಕೆಗಳ ಮನವಿಯನ್ನು ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳಿಸಬೇಕು ಮುಖಾಂತರ ನಮ್ಮ ಹೋರಾಟವನ್ನ ಬೆಂಬಲಿಸಬೇಕೆಂದು ಈ ಮುಖಾಂತರ ಎಲ್ಲರನ್ನು ಮನವಿ ಮಾಡುತ್ತೇನೆ.